ಪ್ರೀತಿಯ ವೀಕ್ಷಕ ದೊರೆಗಳಿಗೆ ಮತ್ತೊಮ್ಮೆ ಶ್ರೀ ಗುರುಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಿದ್ದೀನಿ. ನಾನಿವತ್ತು carbon and compounds continue part ಹೋಗ್ತೀನಿ. ಅಂದ್ರೆ ನಾವು ಇಂದಿನ ಕ್ಲಾಸ್ ಅಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಕಾರ್ಬನ್ ಅಂಡ್ ಕಾಂಪೌಂಡ್ಸ್ ಅಲ್ಲಿ ಸ್ಪೆಷಲಿ ಆಲ್ಕೇನು ಆಲ್ಕಿನ್ಸ್ ಬಗ್ಗೆ ಜಸ್ಟ್ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಅದಾದ್ಮೇಲೆ ಅಯಾನಿಕ್ ಬಾಂಡ್ ಅಂದ್ರೆ ಏನು, ಸಹವೆಲೆನ್ಸಿ ಸಂಯುಕ್ತ, ಕೋವೆಲೆಂಟ್ ಬಾಂಡ್ ಅಂದ್ರೆ ಏನು, ಹೆಂಗ್ ಕ್ರಿಯೇಟ್ ಆಗ್ತತೆ, ಹೆಂಗ್ ಫಾರ್ಮೇಶನ್ ಆಗ್ತವೆ, ಏಕಬಂಧ, ದ್ವಿಬಂಧ, ತ್ರಿಬಂಧ, single bond, double bond, triple bond ಬಗ್ಗೆ ಸ್ಟಡಿ ಮಾಡಿದ್ವಿ. ಅದಾದ್ಮೇಲೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ವಿ. ನಾನಿವತ್ತು ಮುಂದಕ್ಕೆ ಹೋಗ್ತಿದ್ದೀನಿ carbon and compounds its continue part. ದಯಮಾಡಿ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ರಿ. ಯಾಕಂತಂದ್ರೆ ಮುಂದೆ ಹಾಕುವ ನಾವೆಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪು ಅಂತ ಹೇಳ್ತಿದ್ದೀನಿ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ carbon and its compounds continue parts. See, last class ನಾವು ಅಲ್ಲೇ ಹೇಳಿದ್ವಿ, ಆಲ್ಕೇನ್ಸ್ ಹೇಳಿದ್ವಿ, ಆಲ್ಕೇನ್ಸ್ ಬಗ್ಗೆ ಹೇಳ್ತಾ ಇದ್ವಿ. ಆಲ್ಕೇನ್ಸ್ ಬರ್ತಾ ಅರ್ಥ ಮಾಡ್ಕೋಬೇಕು, ಎ ಎನ್ ಇ ಎಸ್ ಅಂದ್ರೆ ಆಲ್ಕೇನ್ಸ್ ಅಂತ ಹೇಳ್ತೀವಿ. ಇದರ ಸಾಮಾನ್ಯ ಅಣುಸೂತ್ರ C N H two N plus two. ಬಹಳ ಅರ್ಥ ಮಾಡ್ಕೋಬೇಕಾಗಿರ್ತಿದೆ C N H two N. N ಅಂದ್ರೆ ಎನ್ ಆಫ್ ನಂಬರ್ಸ್. ನೀವು ಎಷ್ಟಾದ್ರು ತಗೋಬಹುದು, one two three four five six seven eight nine ten. ಹೋಗೋಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ. Meth, eth, prop, but, pent, hex, hept, oct, non, dec ಅಂತ ಬರ್ತಾ ಹೋಗ್ತವೆ. ಅವುಗಳನ್ನ ತಗೊಂಡಿದ್ದು ಸರ್ಟನ್ ಕಲಿತಾ ಹೋಗ್ತೀವಿ. ಸ್ಪೆಷಲ್ ಎಸ್ ಎಲ್ ಸಿ ಬಹಳ ಇಂಪಾರ್ಟೆಂಟ್ ಅಂದ್ರೆ first meth, next eth, next prop, but, pent. ಇನ್ನೊಂದಿದೆ ಸರ್, ಇನ್ನೂ ಐದಿದಾವೆ. Hex, hept, oct, non, dec. ಸರಿ, ನೀವು ಅರ್ಥ ಮಾಡ್ತಿರ್ಬೋದು ಇವು ಏನ್ ಸರ್ ಈ ತರ ಬರ್ದಿರಂದ್ರೆ, ಸಿ ಮೀತ್ ಒಂದು, ಈತ್ ಎರಡು, ಪ್ರೋಪ್ ಮೂರು, ಬ್ಯೂಟ್ ನಾಲ್ಕು, ಪೆಂಟ್ ಐದು, ಹೆಕ್ಸ್ ಆರು, ಹೆಪ್ಟ್ ಏಳು, ಆಕ್ಟ್ ಎಂಟು, ನಾನ್ ಒಂಬತ್ತು, ಡೆಕ್ ಹತ್ತು. ಅಂದ್ರೆ ನೀವು ಅರ್ಥ ಮಾಡ್ಕೊಂಡಿರ್ಬೋದು ಬೇರೆ ಬೇರೆದ್ರಲ್ಲಿ ಬೇರೆ ಬೇರೆ ನಂಬರ್ಸ್ ಇದಾವೆ. ಫಾರ್ ಎಕ್ಸಾಂಪಲ್ ನೀವು ಇಂಗ್ಲಿಷ್ ಅಲ್ಲಿ one two three four five six seven eight ಅಂತ ಹೇಳ್ತೀರಿ. ಹಾಗೆ ನೀವು ಕನ್ನಡದಲ್ಲಿ ಬೇರೆ ಬೇರೆ ಇದಾವೆ, ಹಿಂದಿಯಲ್ಲಿ ಏಕ್ ದೋ ತೀನ್ ಚಾರ್ ಅಂತ ಹೇಳ್ತೀರಿ. ಹಂಗೆ ನಮ್ಮಲ್ಲಿ ಮೀತ್ ಅಂದ್ರೆ ಒಂದು, ಈತ್ ಅಂದ್ರೆ ಎರಡು, ಪ್ರೋಪ್ ಅಂದ್ರೆ ಮೂರು, ಬ್ಯೂಟ್ ಅಂದ್ರೆ ನಾಲ್ಕು, ಪೆಂಟ್ ಅಂದ್ರೆ ಐದು, ಎಕ್ಸ್ ಅಂದ್ರೆ ಆರು, ಎಪ್ಟ್ ಅಂದ್ರೆ ಏಳು, ಆಕ್ಟ್ ಅಂದ್ರೆ ಎಂಟು, ನಾನ್ ಅಂದ್ರೆ ಒಂಬತ್ತು, ಡೆಕ್ ಅಂದ್ರೆ ಹತ್ತು. ಏನ್ ಸರ್ ನೆಸೆಸಿಟಿ ಇಲ್ಲ ಸರ್, ಇವನ್ನೇನು ಕೇಳ್ತೀರಿ ಅಂದ್ರೆ, ಮೈ ಸ್ಟೂಡೆಂಟ್ಸ್, ಇಲ್ಲಿ ಎನ್ ಅಂತ ಬರ್ದಿದೀವಿ ನೆನಪಿರ್ಬೇಕು. ಇಲ್ಲಿ ಎನ್ ಅಂದ್ರೆ ಸಿಕ್ಸ್ ಸಿಕ್ಸ್ ನಂಬರ್ ಕೊಡಂಗಿಲ್ಲ, ಈ ನಂಬರ್ಸ್ ಗಳನ್ನೇ ಕೊಡಬೇಕು. ಆ ನಂಬರ್ಸ್ ಕೊಟ್ಟಾಗ ಈ ನೇಮ್ಸೇ ಬರ್ತಾವಂತಕ್ಕಂಥ ಬೇಸಿಕ್. ಹಾಗಾಗಿ ಫಾರ್ ಎಕ್ಸಾಂಪಲ್ ಇಲ್ಲಿ ಎರಡು ಕೊಟ್ಟಿದೆ ಅಂತ ಇಟ್ಕೊಳ್ರಿ, ಎರಡು ಕೊಟ್ಟಿದೆ ಅಂತ ಇಟ್ಕೊಳ್ಳೋಣ. ನೋಡೋದಾದ್ರೆ C two H two two plus two, that means carbon ಎರಡಿದೆ, ಹೈಡ್ರೋಜನ್ ನಾಲ್ಕು ಪ್ಲಸ್ ಎರಡು ಅಂದ್ರೆ ಸಿ ಟು ಎಚ್ ಸಿಕ್ಸ್ ಆತ. ಅದರ ಅರ್ಥ ಇದನ್ನ ಹೆಂಗ್ ಓದ್ಬೇಕು ಸರ್ ಅಂತಂದ್ರೆ ಈತು ಎರಡು ಕೊಟ್ಟಿದ್ವಿ, ಈತು ಇಲ್ಲಿ ಎ ಎನ್ ಎಸ್ ಐತೆ ಅಂದ್ರೆ ಏನ್ ಸರ್ ಈಥೇನ್ ಅಂತ ಓದ್ಬೇಕು. ಈಥೇನ್ ಅದರ ಅರ್ಥ ಎರಡು ಕಾರ್ಬನ್ ಆರು ಹೈಡ್ರೋಜನ್, ಅದು ಅಣುಸೂತ್ರವನ್ನು ಫಾಲೋ ಮಾಡಿದೆ. ಹಾಗಾಗಿ ಮುಂದೆ ಹೇಳ್ತಾ ಹೋಗ್ತೀನಿ, ಬಟ್ ಇವು ಗೊತ್ತಿರ್ಲಿ. Meth eth prop but pent hex hept oct non dec ಅಂದ್ರೆ ಹತ್ತು ನಂಬರ್ಸ್ ಹಿಡ್ಕೊಂಡೆ ನಾವಿಲ್ಲಿ ಆಟ ಆಡ್ತದು. ಸೊ ಫಸ್ಟ್ ಹತ್ತು ನಂಬರ್ ಕಲೀರಿ ಅಂತ ಹೇಳ್ತೀನಿ. ನಾನು ಈಗ ಮುಂದಕ್ಕೆ ಹೋಗ್ತಿದ್ದೀನಿ. ಆಲ್ಕೇನ್ಸ್ ಸ್ಪೆಷಲಿ ಸಾಮಾನ್ಯ ಅಣುಸೂತ್ರ ಅಂದ್ರೆ ಮೀಥೇನ್ ಇರ್ಲಿ, ಈಥೇನ್ ಇರ್ಲಿ, ಪ್ರೋಪೇನ್ ಇರ್ಲಿ, ಬ್ಯೂಟೇನ್ ಇರ್ಲಿ, ಪೆಂಟೇನ್ ಇರ್ಲಿ, ಹೆಕ್ಸೇನ್ ಇರ್ಲಿ, ಹೆಪ್ಟೇನ್ ಇರ್ಲಿ, ಆಕ್ಟೇನ್ ಇರ್ಲಿ, ನಾನೇನ್ ಇರ್ಲಿ, ಡೆಕೇನ್ ಇರ್ಲಿ, ಇವು ಹತ್ತು ಕೂಡ ಯಾವ ಸಿಸ್ಟಮ್ ಅನ್ನು ಫಾಲೋ ಮಾಡ್ತೇವೆ ಅಂದ್ರೆ C N H two N H two N plus two ಈ ಸೂತ್ರವನ್ನೇ ಫಾಲೋ ಮಾಡ್ತಿದಾವೆ. ಫಾಲೋ ಮಾಡ್ತಾವಿಲ್ಲ ಅಂತ ನಾನು ನೋಡ್ತಾ ಹೋಗ್ತೀನಿ ಈಗ. ಸೊ ಈಗ ನಾನು ಮುಂದಕ್ಕೆ ಹೋಗ್ತಿದ್ದೀನಿ. ಆಲ್ಕೇನ್ಸ್ ಬಹಳ ಇಂಪಾರ್ಟೆಂಟ್. ಸಾಮಾನ್ಯ ಸೂತ್ರ ಅಥವಾ ಒಂದು ಕಾಮನ್ ನೇಮ್ ತಗೊಳ್ಳೋದಾದ್ರೆ C N H two N plus two, C N H two N plus two. ಬಹಳ ಅರ್ಥ ಮಾಡ್ಕೋಬೇಕು. ಎನ್ ಅಂದ್ರೆ ಒನ್, ಒನ್ ಅಂದ್ರೆ ಮೀತ್ ನೆನ್ಪಿಟ್ಟಿರ್ಬೇಕು. ಸೊ ನಾನು ಒಂದ್ ಕೊಡ್ತೀನಿ H two N. So as usual ಪದೇ ಪದೇ ಹೇಳ್ತಿದ್ದೀನಿ, ಇದು ಸಾಮಾನ್ಯ ಸೂತ್ರ, that means quadratic equation ಅಂತ ನೆನ್ಪಿಟ್ಕೊಳ್ರಿ. A plus B whole square is equal to A square plus B square plus two A B ಹೆಂಗ್ ನೆನ್ಪಿಟ್ಕೊಳ್ತಾರೆ ಹಂಗೆ ಆಲ್ಕೇನ್ಸ್ ಅಂತಂದ್ರೆ ಎ ಎನ್ ಇ ಎಸ್ ಅಂತಂದ್ರೆ ಏನ್ಸ್ ಅಂತಂದ್ರೆ enes, enes, ynes. L K same common ಇರ್ತದೆ, L K L K L K ಅಂದ್ರೆ A L K N E S ಅಂದ್ರೆ C N H two N plus two, A L K E N S ಅಂದ್ರೆ C N H two N, A L K Y N E S ಅಂತಂದ್ರೆ C N H two N minus two. ಬಹಳ ಇಂಪಾರ್ಟೆಂಟ್. ನಾನೀಗ ಆಲ್ಕೇನ್ಸ್ ಬಗ್ಗೆ ಮಾತಾಡ್ತಿದ್ದೀನಿ, ಆಲ್ಕೀನ್ಸ್ ಆಲ್ಕೈನ್ಸ್ ಬಗ್ಗೆ ಅಲ್ಲ. So C N H two N plus two ಬಹಳ ಅರ್ಥ ಮಾಡ್ಕೋಬೇಕು. ಸಾಮಾನ್ಯ ಅಣುಸೂತ್ರ ಫಸ್ಟ್ ನಾನು ತಗೊಳ್ತಾ ಹೋಗ್ತಿದ್ದೀನಿ. ಒಂದು ಮೀತ್ ಒಂದು ಕೊಟ್ಟಿದ್ದೀನಿ. ಸೊ ಅರ್ಥ ಮಾಡ್ಕೊಳ್ರಿ, ಒಂದು ಸಾಮಾನ್ಯ ಅಣುಸೂತ್ರದ ಸಬ್ಸ್ಟಿಟ್ಯೂಟ್ ಮಾಡಿ ಆನ್ಸರ್ ತೆಗೆದಾಗ so two two one plus two, that means my dear student, see here alkanes, the common formula here C N H two N plus two will give to the number one meth, that means uh, carbon is uh, one and hydrogen is two into one, that plus two, what we get? Uh, carbon one and hydrogen is four. See, you know that valence, valence ಕಂಡುಹಿಡಿಯೋದು ಮತ್ತೆ ಎಂಡಿಂಗ್ ಇರ್ತದೆ ಅಂತ ಹೇಳಿದೀನಿ. ಸೊ ವ್ಯಾಲೆನ್ಸ್ ನೋಡ್ತಾ ಹೋದ್ರೆ ಕಾರ್ಬನ್ ತನ್ನ ಎಲೆಕ್ಟ್ರಾನ್ ಗಳನ್ನ ಹೈಡ್ರೋಜನ್ ಜೊತೆಗೆ ನಾಲ್ಕು ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ತತೆ. ಬಟ್ ನೆನ್ಪಿಟ್ಕೊಂಡ್ರೆ ನಾಲ್ಕು ಸಿಗ್ಮಾ ಬಾಂಡ್ ಸರ್.
ಅಂದ್ರೆ carbon non metal, the carbon is also non metal, hydrogen is also non metal. No doubt carbon is share between the electrons of hydrogen is become an you know that covalent bond. Covalent bond create ಆಗಿದೆ. ಅದು ಸಿಗ್ಮಾ ಬಾಂಡ್ ಕೂಡ ಹೌದು, ಬಟ್ ಎಷ್ಟು ಸಿಗ್ಮಾ ಬಾಂಡ್ ಇದಾವೆ? ನಾಲ್ಕು ಬಾಂಡ್. ಇದು ಮೀಥೇನು, ಮೀಥೇನು ನಿಮ್ ನೆನ್ಪಿಟ್ಕೊಳ್ರಿ. C N G compressed natural gas, C N G ಅಂತ ನೀವು ನೋಡ್ತಿದೀವಲ್ಲ, ಪರ್ಯಾಯವಾಗಿ ಪೆಟ್ರೋಲ್ ಮತ್ತೆ ಇವಕ್ಕೆಲ್ಲ ಪರ್ಯಾಯವಾಗಿ ನಾವೇನ್ ಎಲೆಕ್ಟ್ರಿಕ್ ಬೈಕ್ಸ್ ಅವೆಲ್ಲ ನೋಡ್ತಿದೀವಲ್ಲ, ಅವಕ್ಕೆ ಪರ್ಯಾಯವಾಗಿ ಸಿ ಎನ್ ಜಿ ಗ್ಯಾಸ್ ಬಳಸ್ತಿದೀವಲ್ಲ, ಈ ಸಿ ಎನ್ ಜಿ ಅಲ್ಲಿ ಬಹುಪಾಲು ಮೀಥೇನೆ ಇರ್ತತೆ, ಬಹುಪಾಲು ಮೀಥೇನೆ ಇರ್ತತೆ. ಮತ್ತೆ ನೀವು ಇನ್ನೂ ಹೇಳ್ಬೇಕಂದ್ರೆ ಕೌಡಂಗ್ ನೋಡಿರ್ಬೋದು, ಸಗಣಿ, ಸಗಣಿಯನ್ನ ನಾವು ಡಂಗ್ ಮಾಡಿ ನಾವೊಂದು ಗ್ಯಾಸ್ ಪ್ರೊಡ್ಯೂಸ್ ಆಗ್ತತೆ, ಅದು ಕೂಡ ಮೀಥೇನೆ. ಅಂದ್ರೆ ಗೋಬರ್ ಗ್ಯಾಸ್ ತಯಾರಿಕೆಯಲ್ಲಿ ಉಂಟಾಗ್ತಕ್ಕಂಥ ಗ್ಯಾಸ್ ಕೂಡ ಮೀಥೇನೆ. ಮತ್ತೆ ಸಿ ಎನ್ ಜಿ ಅಲ್ಲಿ ಬಳಸಕ್ಕಂಥ ಕೂಡ ಮೀಥೇನೆ. ಇದು ಕೂಡ ಗ್ಲೋಬಲ್ ವಾರ್ಮಿಂಗ್ ಗ್ಯಾಸೇ, ಆದ್ರೆ huge amount of global global warming ಮಾಡಲ್ಲ. ನೆನಪಿರ್ಲಿ, carbon dioxide global warming gas, water vapour global warming gas, water vapour, carbon dioxide ಮತ್ತು ಕಾರ್ಬನ್ ಮೊನಾಕ್ಸೈಡ್ ಅಲ್ಲ, ಕಾರ್ಬನ್ ಮೊನಾಕ್ಸೈಡ್ ಆಗಲ್ಲ, ವಾಟರ್ ವೇಪರು, ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಮೀಥೇನ್ ಮತ್ತೆ ಇನ್ನು ಅನೇಕ ನೈಟ್ರಸ್ ಆಕ್ಸೈಡ್ ಬೇರೆ ಬೇರೆ ಇದಾವೆ ನೈಟ್ರಸ್ ಆಕ್ಸೈಡ್ಸ್ ಎಲ್ಲ, ಅವು ಗ್ಲೋಬಲ್ ವಾರ್ಮಿಂಗ್ ಗ್ಯಾಸ್. ಮೀಥೇನ್ ಕೂಡ ಗ್ಲೋಬಲ್ ವಾರ್ಮಿಂಗ್ ಗ್ಯಾಸೇ, ಆದ್ರೆ ಕಾರ್ಬನ್ ಡೈಆಕ್ಸೈಡ್ ಲೆವೆಲ್ ಇದೇನಾಗಲ್ಲ, ಗ್ಲೋಬಲ್ ವಾರ್ಮಿಂಗ್ ಗ್ಯಾಸ್ ಆಗಿ ಇದಾಗ್ತಾ ಹೋಗಲ್ಲ. ಬಟ್ ಇದು ಗ್ಲೋಬಲ್ ವಾರ್ಮಿಂಗ್ ಗ್ಯಾಸೇ. ಸೊ ಸಿ ಎನ್ ಜಿ ಅಲ್ಲಿ ಇದನ್ನ ಬಳಸ್ತಾ ಹೋಗ್ತಾರೆ. ಮತ್ತೆ ಮುಂದಕ್ಕೆ ಹೋಗ್ತಾ ಹೋದ್ರೆ ಎಲ್ಲಾದ್ರೂ ಕೆರೆಗಳ ಪಕ್ಕದಲ್ಲಿ, ಕೆರೆಗಳ ಪಕ್ಕದಲ್ಲಿ ನೀವೇನಾದ್ರು ಅಬ್ಸರ್ವ್ ಮಾಡಿದ್ರೆ ಅಲ್ಲೆಲ್ಲ ಹುಲ್ಲು ಗಿಲ್ಲೆಲ್ಲ ಬಂದು ಕೊಳತಿದ್ರೆ ಅಲ್ಲಿ ಕೂಡ ಒಂದು ಕೆಟ್ಟ ಸ್ಮೆಲ್ ಬರ್ತಿರ್ತದೆ, ಅದು ಮೀಥೇನ್ ಗ್ಯಾಸು. ಮೀಥೇನ್ ಗ್ಯಾಸ್ ಅರ್ಥ ಮಾಡ್ಕೋಬೇಕು. ಮೀಥೇನ್ ಎಲ್ಲೆಲ್ಲಿ ಇರ್ತಂದ್ರೆ ಗೋಬರ್ ಗ್ಯಾಸ್ ಅಲ್ಲಿ ಇರ್ತತೆ, ಸಿ ಎನ್ ಜಿಗಳಲ್ಲಿ ಬಳಸ್ತೀವಲ್ಲ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್, ಅಲ್ಲಿ ಕೂಡ ಮೀಥೇನ್ ಬಳಸ್ತೀವಿ. ಆಮೇಲೆ ಯಾವ್ದಾದ್ರು ನದಿಗಳ ಪಕ್ಕದಲ್ಲಿ, ಕೆರೆಗಳ ಪಕ್ಕದಲ್ಲಿ ಏನಾದ್ರು ಹುಲ್ಲು ಗಿಲ್ಲು ಎಲ್ಲ ಬಂದು ಜೌಗು ಪ್ರದೇಶ ವೆಟ್ಲ್ಯಾಂಡ್ಗಳಲ್ಲಿ ಏನಾದ್ರು ಇತ್ತಂದ್ರೆ ಅಲ್ಲೊಂಥರ ಸ್ಮೆಲ್ ಬರ್ತಿರ್ತದೆ, ಎಲ್ಲ ಕೊಳೆತ ವಸ್ತುಗಳಲ್ಲಿ ಸ್ಮೆಲ್ ಬರ್ತಿರ್ತಲ್ಲ, ಅಲ್ಲಿ ಕೂಡ ಏನಿರ್ತತೆ ಗ್ಯಾಸ್ ಇರ್ತತೆ. ನೀವು ಅಲ್ಲಿ ಏನಾದ್ರು ಫೈರ್ ಬೆಂಕಿ ಕೊಟ್ರೆ ನೋಡೋಟ್ ಅಲ್ಲಿ ಬೆಂಕಿ ಹತ್ಕೊಳ್ತತೆ, ಯಾಕಂದ್ರೆ ಅಲ್ಲಿ ಸಿ ಎನ್ ಜಿ ಇರ್ತತೆ. ಸಿ ಎನ್ ಜಿ ಇದು ಬರ್ನಿಂಗ್ ಕೆಪಾಸಿಟಿ ಐತೆ, ಇದು ಬರ್ನ್ ಆಗ್ತತೆ. ಹಾಗಾಗಿ ಬಹುತೇಕವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ ಎಲ್ಲಿ ಕೊಳೆಯುವ ಜಾಗ ಇರ್ತತೆ ಅಲ್ಲಿ ಸಿ ಎನ್ ಜಿ ಇರ್ತತೆ. ಕೌಡಂಗ್ ನಾವೇನು ಗೋಬರ್ ಗ್ಯಾಸ್ ತಯಾರು ಮಾಡ್ತೀವಲ್ಲ ಅಲ್ಲಿ ಸಿ ಎನ್ ಜಿ ಇರ್ತತೆ. ಮತ್ತೆ ಈ specially C compress natural gas ಏನ್ ಬಳಸ್ತೀವಲ್ಲ ಅಲ್ಲಿ ಕೂಡ ಮೀಥೇನ್ ಇರ್ತದೆ. ಬಹಳ ಇಂಪಾರ್ಟೆಂಟ್ ಮೀಥೇನು. ಒಂದೆರಡು ಪಿ ಸಿ ಎಕ್ಸಾಮ್ಗಳಲ್ಲಿ ಕೂಡ ಕೇಳಿದೀನಿ. ಕೆರೆಯ ಪಕ್ಕದಲ್ಲಿ ಹುಲ್ಲು ಕೊಳೆತಿರುವ ಜಾಗದಲ್ಲಿ ಯಾವ ಅನಿಲ ಬಿಡುಗಡೆ ಆಗುತ್ತೆ ಅಂತ ಕೇಳಿದ. ಯಾವುದು? ಮೀಥೇನ್. ಅಂದ್ರೆ ಒಂದು ಕಾರ್ಬನ್ ನಾಲ್ಕು ಹೈಡ್ರೋಜನ್, ಒಂದು ಕಾರ್ಬನ್ ನಾಲ್ಕು ಹೈಡ್ರೋಜನ್. ಸಿ ಎನ್ ಜಿ ಏನ್ ಬಳಸೋಣ ಅಂತ ಕೇಳಿದ್ದ, ಅಲ್ಲಿ ಕೂಡ ಮೀಥೇನೆ. ಮತ್ತೆ ಕೌಡಂಗ್ ಅಂದ್ರೆ ಗೋಬರ್ ಗ್ಯಾಸ್ ತಯಾರಿಕೆಯಲ್ಲಿ ಯಾವ ಅನಿಲ ಉತ್ಪತ್ತಿ ಆಗ್ತಂತ ಕೇಳಿದ, ಅಲ್ಲಿ ಕೂಡ ಮೀಥೇನೆ. ಪದೇ ಪದೇ ಹೇಳ್ತಿದೀವಿ, ಮೀಥೇನ್ ಉಪಯೋಗಗಳು ಕೂಡ important P C P S C ಆದ್ರೆ. ಆದ್ರೆ ಎಸ್ ಎಲ್ ಸಿ ಅಂತಂದ್ರೆ ಕೇವಲ ಅಣುಸೂತ್ರ, ರಚನಾ ಸೂತ್ರ ಅಷ್ಟೇ ನೋಡ್ಕೊಳ್ತಾ ಹೋಗ್ರಿ. ಈ ಮುಂದೆ ಹೋಗ್ತಾ ಹೋಗ್ತೀನಿ ನಾನು. ಈಥೇನ್, ಈಥೇನ್ ಇಲ್ಲಿ ನೋಡ್ರಿ, ಸೇಮ್ ರಚನಾ ಸೂತ್ರ ಆಸ್ ಯೂಶುವಲ್ ಬರಿತಾ ಹೋಗ್ತಾ ಹೋಗೋದಾದ್ರೆ ರಚನಾ ಸೂತ್ರ ಇಲ್ಲಿ ಕೆಳಗಿದೆ. ಫಸ್ಟ್ ನಾವು ತಗೊಳ್ತಾ ಹೋಗೋಣ. ಕಾರ್ಬನ್ ಎರಡಿದೆ, ಹೈಡ್ರೋಜನ್ ಎರಡು ಪ್ಲಸ್ ಎರಡು, ಸಿ ಟೂ ಟೂ ಜ ಫೋರ್ ಅಂದ್ರೆ ಕಾರ್ಬನ್ ಎರಡಿದೆ, ಹೈಡ್ರೋಜನ್ ಎರಡು, ಎರಡು ಎರಡು ನಾಲ್ಕು. That means here carbon is two, hydrogen is two, but we give to the number here ನಾ two two ಜ four plus two, what we get? Carbon is two and hydrogen is six. It is ethane. Ethane. Here carbon is two and here hydrogen is six. One, two, three, four, five, six. Here is hydrogen six. It is ethane. It is ethane. Same as usual. ನಾನೀಗ ಪ್ರೋಪೇನ್ ಮತ್ತೆ ಬ್ಯೂಟನ್ ಬಗ್ಗೆ ನೋಡ್ತಾ ಹೋಗ್ತೀನಿ. ಈಗ ಸಿ ನೋಡ್ತಿರ್ಬೋದು alkanes. See as usual same that we give to the N place three. That three means prop. That means see carbon is three, hydrogen is two. As usual three, three two is six plus two, we get carbon three and hydrogen is eight. No doubt it is propane. ಅಂದ್ರೆ ಕಾರ್ಬನ್ ಮೂರು ಹೈಡ್ರೋಜನ್ ಎಂಟು ಇತ್ತಂದ್ರೆ ಪ್ರೋಪೇನ್ ಆಗ್ತದೆ. ಇಲ್ಲಿ ನೋಡ್ತಿರ್ಬೋದು ಒನ್ ಟೂ ತ್ರೀ ಕಾರ್ಬನ್, ನಾನು ಹೈಡ್ರೋಜನ್ ಬಂದಿಲ್ಲ ಅಷ್ಟೇ ಬಿಟ್ಟಿದ್ದೀನಿ, ಅದರರ್ಥ ಪ್ರೋಪೇನ್. ಪ್ರೋಪೇನ್ ಇಲ್ಲಿ ಬರ್ರಿ, ಸೇಮ್ ಆಲ್ರೆಡಿ ಗೊತ್ತಾಗ್ತಿರ್ಬೋದು ಬರೆಯೋದು ಹೆಂಗೆ ಅಂತ. ನಾಲ್ಕು ಪ್ಲಸ್ ಎರಡು, ನಾಲ್ಕು ಎರಡು ಎಂಟು ಪ್ಲಸ್ ಎರಡು ಹತ್ತು, C four H ten as usual ಇದು ಕೂಡ ಬ್ಯೂಟೇನ್ ಆಗ್ತತೆ. Propane, butane, methane, ethane, propane, butane. But ಇಲ್ಲಿ ಯೂಸಸ್ ನೋಡೋದಾದ್ರೆ ನೀವು ಎಲ್ ಪಿ ಜಿ ಗೊತ್ತಿರ್ಬೋದು, liquid petroleum gas, liquid petroleum gas ಅಲ್ಲಿ ಪ್ರೋಪೇನ್ ಮತ್ತೆ ಬ್ಯೂಟೇನ್ ಗಳನ್ನ ಯೂಸ್ ಮಾಡ್ತಾರೆ. ಬಹುತೇಕವಾಗಿ ನೀವು ನೋಡಿರ್ಬೋದು, ಎಲ್ ಪಿ ಜಿ ಗ್ಯಾಸ್ ತರ್ತೀವಿ ಅಂದ್ಮೇಲೆ ಗ್ಯಾಸ್ ಇರ್ತದೆ ಸರ್ ಅಲ್ಲ, ನೋ, ಅದಕ್ಕೆ ಬಹುತೇಕ ಲಿಕ್ವಿಡ್ ಮತ್ತೆ ಗ್ಯಾಸ್ ಸ್ಟೇಟ್ ಅಲ್ಲಿ ಕೂಡ ಇರ್ತತೆ. ಎಲ್ ಪಿ ಜಿ ಸಿಲಿಂಡರ್ ಏನ್ ತರ್ತೀರ ಅದ್ರಾಗ ಏನ್ ತುಂಬಿರ್ತಾರಪ್ಪ ಅಂದ್ರೆ ಎಲ್ ಪಿ ಜಿ ಗ್ಯಾಸ್ ಅಲ್ಲಿ ಏನ್ ತುಂಬಿರ್ತಾರಪ್ಪ ಅಂತಂದ್ರೆ ಪ್ರೋಪೇನ್ ಪ್ಲಸ್ ಬ್ಯೂಟೇನ್ ಅನ್ನ ತುಂಬಿರ್ತಾರೆ. ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇರ್ತೈತೆ ಅದ್ರೊಳಗಡೆ. ನೀವು ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಪ್ರೋಪೇನ್ ಅನ್ನ ಮತ್ತೆ ಬ್ಯೂಟೇನ್ ಅನ್ನ ಸಿಕ್ಸ್ಟಿ is to forty ರೇಷಿಯೋದಲ್ಲಿ ತುಂಬಿರ್ತಾರೆ. Sixty is to forty ratio. ಮತ್ತೆ ಇದು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ವೇರಿಯೇಷನ್ ಮಾಡ್ತಾರೆ. ಕೆಲವೊಂದು ಟೈಮ್ ಇದನ್ನ ಸಿಕ್ಸ್ಟಿ ಮಾಡ್ತಾರೆ, ಫಾರ್ಟಿ ಮಾಡ್ತಾರೆ. ಸಮ್ಮರ್ ಟೈಮ್ ಅಲ್ಲಿ ಬ್ಯೂಟೇನ್ ಜಾಸ್ತಿ ಮಾಡ್ತಾರೆ, ವಿಂಟರ್ ಟೈಮ್ ಅಲ್ಲಿ ಪ್ರೋಪೇನ್ ಅನ್ನ ಜಾಸ್ತಿ ಮಾಡ್ತಾರೆ. ಇಲ್ಲಿ ನೋಡ್ತಿರ್ಬೋದು ಎಲ್ ಪಿ ಜಿ ಪ್ರೋಪೇನ್ ಮತ್ತೆ ಬ್ಯೂಟೇನ್ ಅನ್ನ ಆಡ್ ಮಾಡಿ ಎಲ್ ಪಿ ಜಿ ತಗೊಳ್ತೀವಿ. ಎಲ್ ಪಿ ಜಿ ಅಂದ್ರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ. ಸೊ ವಿಂಟರ್ ಟೈಮ್ ಅಲ್ಲಿ ಮತ್ತೆ ಸಮ್ಮರ್ ಟೈಮ್ ಅಲ್ಲಿ ಬೇರೆ ಬೇರೆ ವೇರಿಯೇಷನ್ಸ್ ಅಲ್ಲಿ ಪ್ರೋಪೇನ್ ಮತ್ತೆ ಬ್ಯೂಟೇನ್ ಅನ್ನ ಆಡ್ ಮಾಡಿರ್ತಾರೆ. ಅರ್ಥ ಮಾಡ್ಕೋಬೇಕು, ಪ್ರೋಪೇನ್ ಬ್ಯೂಟೇನ್ ಅನ್ನ ಆಡ್ ಮಾಡಿ ಎಲ್ ಪಿ ಜಿ ತೆಗೆಯೋದು. ಪ್ರೋಪೇನ್ ಮತ್ತೆ ಬ್ಯೂಟೇನ್ ಅನ್ನ ಆಡ್ ಮಾಡಿ ಎಲ್ ಪಿ ಜಿ ತೆಗೆದಿರ್ತೀವಿ.
ಪ್ರೋಪೇನ್ ಅನ್ನ ಸಿಕ್ಸ್ಟಿ ರೇಷಿಯೋದಲ್ಲಿ, ಬ್ಯೂಟೇನ್ ಅನ್ನ ಫಾರ್ಟಿ ರೇಷಿಯೋದಲ್ಲಿ ವಿಂಟರ್ ಅಲ್ಲಿ, ಸಮ್ಮರ್ ಅಲ್ಲಿ ಪ್ರೋಪೇನ್ ಅನ್ನ ಫಾರ್ಟಿ ರೇಷಿಯೋದಲ್ಲಿ ಮತ್ತೆ ಬ್ಯೂಟೇನ್ ಅನ್ನ ಸಿಕ್ಸ್ಟಿ ರೇಷಿಯೋದಲ್ಲಿ ಆಡ್ ಮಾಡಿರ್ತಾರೆ. ಸೊ ಇದು ಯೂಸಸ್ ಆಫ್ ಪ್ರೋಪೇನ್ ಮತ್ತೆ ಬ್ಯೂಟೇನು. ಇನ್ನೂ ಸಿಂಪಲ್ ಹೇಳಕ್ಕಂದ್ರೆ ನೀವು ಲೈಟ್ ನೋಡಿರ್ತೀರ, ಬಹುತೇಕ ಸಿಗರೇಟ್ ಸೇದೋರು ಯಾರಾದ್ರೂ ಕೈಯಲ್ಲಿ ಲೈಟ್ ಇರ್ತತೆ. ಆ ಲೈಟ್ ಒಳಗಡೆ ಏನಿರ್ತತೆ ಅಂದ್ರೆ ಬ್ಯೂಟೇನ್ ಇರ್ತತೆ. ಬ್ಯೂಟೇನ್ ಈಗ ಗೊತ್ತಾಗ್ತಿರ್ಬೋದು ನಮ್ಮ ಮಕ್ಕಳಿಗೆ ಎಲ್ಲಿ ನಮ್ಮ ಸೈನ್ಸ್ ಯೂಸ್ ಆಗ್ತತೆ ಅಂದ್ರೆ ಎವ್ರಿ ಡೇ ಲೈಫಲ್ಲಿ ಎಲ್ಲ ಸೈನ್ಸ್ ಐತೆ. ನೀವು ಕೆರೆ ಪಕ್ಕದಲ್ಲಿ ಏನಾದ್ರು ಕೆಟ್ಟ ಸ್ಮೆಲ್ ಬರ್ತಿದ್ರೆ ಮೀಥೇನ್ ಗ್ಯಾಸು, ಕೆರೆ ಪಕ್ಕದಲ್ಲಿ ಕೆಟ್ಟ ಸ್ಮೆಲ್ ಬರ್ತಿದ್ರೆ ಮೀಥೇನ್ ಗ್ಯಾಸು. ಇಲ್ಲಿಗೆ ಬರ್ರಿ, ಎಲ್ ಪಿ ಜಿ, ಪ್ರೋಪೇನ್ ಮತ್ತು ಬ್ಯೂಟೇನ್ ಅನ್ನು ಬಳಸ್ತಾ ಇದ್ದೇವೆ. ಗೊಬ್ಬರ ನೀವೇನು ಕೌಡಂಗ್ ಬಳಸಿ ಏನ್ ಮಾಡ್ತೀವಲ್ಲ ನಾವು ಗೋಬರ್ ಗ್ಯಾಸ್, ಅಲ್ಲಿ ಕೂಡ ಮೀಥೇನ್ ಬಳಸ್ತೀವಿ. C N G compressed natural gas ಅಲ್ಲಿ ಕೂಡ ನಾವು ಮೀಥೇನ್ ಬಳಸ್ತೀವಿ. ಮತ್ತೆ ಪ್ರೋಪೇನ್ ಬ್ಯೂಟೇನ್ ಅನ್ನ ಗ್ಯಾಸ್ ಲೈಟರ್ಗಳಲ್ಲಿ ಬ್ಯೂಟೇನ್ ಬಳಸ್ತೀವಿ. ಎಲ್ ಪಿ ಜಿಗಳಲ್ಲಿ, ನಿಮ್ಮ ಮನೆಗಳಲ್ಲಿ ಬಳಸುವ ಸಿಲಿಂಡರ್ ಅಲ್ಲಿ ನಮ್ಮ ಸಾವಯವ ಸಂಯುಕ್ತವಾದಂತಹ ಎಲ್ ಪಿ ಪ್ರೋಪೇನ್ ಮತ್ತೆ ಬ್ಯೂಟೇನ್ ಇದೆ. ಅರ್ಥ ಮಾಡ್ಕೋಬೇಕು, ಈ ಎವ್ರಿ ಡೇ ಲೈಫಲ್ಲಿ ಸೈನ್ಸ್ ಇದೆ. ಸೈನ್ಸ್ ಅನ್ನ ಯಾಕೆ ನಿಮಗೆ ಒಂದು ಸಬ್ಜೆಕ್ಟ್ ಆಗಿ ಇಟ್ಟಿದ್ದಾರೆ ಅಂದ್ರೆ ಪ್ರತಿನಿತ್ಯ ಲೈಫಲ್ಲಿ ನಿಮಗೆ ಗೊತ್ತಿಲ್ಲದೆ ಕೂಡ ಎಲ್ಲವನ್ನು ಬಳಸ್ತಿದ್ದೀವಿ. ಅದು ನಿಮಗೆ ಮನವರಿಕೆ ಆಗ್ಲಿ ಅಂತ ಸೈನ್ಸ್ ಚಾಪ್ಟರ್ ಇಟ್ಟಿರೋದು. ನಾನೀಗ ಮುಂದಕ್ಕೆ ಹೋಗ್ತಿದ್ದೀನಿ. ಬಹುತೇಕವಾಗಿ ಇವೇ ಕ್ಯಾರಿ ಆಗ್ತವೆ. ಏನಂತಂದ್ರೆ ಸೇಮ್ ನನಗೆ ಪ್ರೋಪೇನ್ ಬ್ಯೂಟೇನ್ ಹೇಳಿದ್ರೆ ನೀವೇ ಕಂಟಿನ್ಯೂ ಮಾಡ್ರಿ. ಸೇಮ್ ಆಸ್ ಯೂಶುವಲ್ ಇಲ್ಲಿ ನಾಲ್ಕು ತೆಗೆದು ಐದು ಹಾಕ್ರಿ, ಅಲ್ಲಿ ಸಿ ಫೈವ್ ಎಚ್ ಟ್ವೆಲ್ ಆಗ್ತತೆ ಪೆಂಟೇನು, ಸಿ ಸಿಕ್ಸ್ ಎಚ್ ಫೋರ್ಟೀನ್ ಆಗ್ತತೆ ಹೆಕ್ಸೇನು, ಸಿ ಸೆವೆನ್ ಹೆಚ್ ಏಟೀನ್ ಆಗ್ತತೆ heptane, C eight H twenty ಆಗ್ತತೆ octane, C nine H twenty two ಆಗ್ತತೆ nonane, C ten H twenty four ಆಗ್ತತೆ ಡೆಕೇನ್. ಆಸ್ ಯೂಶುವಲ್ ಸೇಮ್ ಹಿಂಗೆ ಓಪನ್ ಚೈನ್ ಬರಿತಾ ಹೋಗ್ರಿ. ನೆಕ್ಸ್ಟ್ ರಚನಾ ಸೂತ್ರ ಬರಿ, ನಾನು ರಚನಾ ಸಾಮಗ್ರಿಗಳು ಹೇಳ್ತಾ ಐಸೋಮರಿಸಮ್ ಅಥವಾ ರಚನಾ ಸಾಮಗ್ರಿಗಳು ಹೇಳ್ಬೇಕಾರೆ ಇವ್ನ ಚೇಂಜ್ ಮಾಡಿ ಬರೀದಂಗೆ ಅಂತ ಹೇಳ್ತೀನಿ. ಇದು ಓಪನ್ ಚೈನ್ ಅಂದ್ರೆ ಓಪನ್ ಚೈನ್, ಓಪನ್ ಆಗಿರ್ತಕ್ಕಂತಹ ಸರಪಳಿಯಲ್ಲಿ ನಾನು ಬರೆದಿದ್ದೀನಿ. ಸಿ ನಾನು ಮುಂದಕ್ಕೆ ಹೋಗ್ತಿದ್ದೀನಿ ಆಲ್ಕೀನ್ಸ್. ಇದ್ರ ಹಿಂಚೆ ನಾನು ಆಲ್ಕೀನ್ಸ್ ಬಗ್ಗೆ ನೋಡಿದ್ವಿ, ಮೀಥೇನ್ ಸರಳ ಸಂಯುಕ್ತ ಮೀಥೇನ್ ನೋಡಿದ್ವಿ, ಈಥೇನ್ ನೋಡಿದ್ವಿ, ಪ್ರೋಪೇನ್ ನೋಡಿದ್ವಿ, ಬ್ಯೂಟೇನ್ ನೋಡಿದ್ವಿ, ಪೆಂಟೇನ್, ಹೆಕ್ಸೇನ್, ಹೆಪ್ಟೇನ್, ಆಕ್ಟೇನ್, ನಾನೇನು, ಡೆಕೇನ್ ಎಲ್ಲ ನೋಡಿದ್ವಿ. ಈಗ ಮುಂದಕ್ಕೆ ಹೋಗ್ತಿದ್ದೀನಿ ಆಲ್ಕೀನ್ಸ್. ಆಲ್ಕೀನ್ಸ್ ಅಲ್ಲಿ ಫಸ್ಟ್ ನೋಡೋದಾದ್ರೆ ಆಸ್ ಯೂಶುವಲ್ ಸರ್ ಮೀತ್ ಇತ್ತಲ್ ಸರ್ ಒಂದ್ ಅಂತಂದ್ರೆ ಅದೇ ಆಸ್ ಯೂಶುವಲ್ ನೋಡ್ತಾ ಹೋದ್ರೆ ಫಸ್ಟ್ ನೆನ್ಪಿಟ್ಕೊಳ್ರಿ ಸಾಮಾನ್ಯ ಸೂತ್ರ ಕ್ವಾಡ್ರಾಟಿಕ್ ಈಕ್ವೇಶನ್ ಅಂತ ನೆನ್ಪಿಟ್ಕೊಳ್ಳಿ ಹೇಳ್ಕೊಟ್ಟಿದ್ದೆ. ಕ್ವಾಡ್ರಾಟಿಕ್ ಈಕ್ವೇಶನ್ ಅಥವಾ ಸಾಮಾನ್ಯ ಸೂತ್ರ C N H two N. Quadratic equation maths ಬರುತ್ತಲ್ಲ ಸರ್, ಇಲ್ಲ ಕೇಳಿದ್ರೆ ನೆನ್ಪಿಟ್ಕೊಳ್ಳಿ ಕೇಳ್ಕೊಟ್ಟಿರೋದು C N H two N. As usual number substitute ಮಾಡ್ತಾ ಹೋಗ್ತೀನಿ ನಾನು. See carbon is as usual we take the number one. So carbon one and hydrogen is two. Into one what we get? Carbon one and hydrogen is two. So as usual we go to the structural formula. ಅಂದ್ರೆ ಸಾಮಾನ್ಯ ರಚನಾ ಸೂತ್ರ ಬರಿತಾ ಹೋದ್ರೆ ಒಂದು ಕಾರ್ಬನ್ ಎರಡು ಹೈಡ್ರೋಜನ್, ಒಂದು ಅರ್ಥ ಮಾಡ್ಕೋಬೇಕು. ಒಂದು ಕಾರ್ಬನ್ ಯಾವಾಗಲೂ ನಾಲ್ಕು ವ್ಯಾಲೆನ್ಸ್ ಇದಾವೆ, ಅಂದ್ರೆ ನಾಲ್ಕು ಬಂಧಗಳಿರ್ಬೇಕು. ಅದು ಹೈಡ್ರೋಜನ್ ಜೊತೆಗಾಗಿರ್ಬೋದು, ಅಥವಾ ಏಕಬಂಧನರಾಗಿರ್ಬೋದು, ತ್ರಿಬಂಧನರಾಗಿರ್ಬೋದು, ದ್ವಿಬಂಧನ ಆಗಿರಬೇಕು. ಯಾವ ತರ ಬಂಧಗಳಾದ್ರೂ ಆಗ್ಲಿ, ಆದ್ರೆ ಅರ್ಧ ಕಡೆಗೆ ಅದಕ್ಕೆ ಎಷ್ಟು ಬಾಂಡ್ ಬರ್ಬೇಕಂದ್ರೆ ನಾಲ್ಕು ಬಾಂಡ್ಗಳು ಬರ್ಬೇಕು. ಇಲ್ಲಿ ನೋಡಿ ನಿಮ್ಗೆ ಕೇವಲ ಎರಡು ಬಾಂಡ್ ಕಾಣಿಸ್ತಿದೆ. ಸೊ ಹಾಗಾಗಿ ಇದು ನೆನ್ಪಿಟ್ಕೋಬೇಕು, ಜಗತ್ತಲ್ಲಿ ಒಂದೇ ಒಂದು ಮೀಥೇನ್ ಇರ್ತಕ್ಕಂಥದ್ದು. ಮೀಥೀನ್ ಇಲ್ಲ, ಮೀಥೈನ್ ಇಲ್ಲ. ಯಾವುದೇ ಕಾರಣಕ್ಕೂ ಮೀಥೈನ್ ಇಲ್ಲ, ಮೀಥೀನ್ ಇಲ್ಲ. ಮೀಥೇನ್ ಮಾತ್ರ ಇರೋದು, ಸಿ ಎಚ್ ಫೋರ್ ಮಾತ್ರ ಇರೋದು, ಮೀಥೀನ್ ಇಲ್ಲ, ಮೀಥೈನ್ ಇಲ್ಲ. ಅಂದ್ರೆ ಡೈರೆಕ್ಟ್ ನಾವು ಈಥೇನು, ಮೀಥೇನು, ಸಾರಿ ಮೀಥೇನ್ ಇಲ್ಲ, ಮೀಥೇನ್ ಇದೆ, ಮೀಥೀನ್ ಇಲ್ಲ, ಮೀಥೈನ್ ಇಲ್ಲ. ಡೈರೆಕ್ಟ್ ನಾವು ಈಥೀನು ಪ್ರೋಪೇನ್ಗೆ ಹೋಗ್ಬಿಡ್ಬೋದು. ಈಗ ಮುಂದಕ್ಕೆ ಹೋಗ್ತಿದ್ದೀನಿ ನಾನು direct as usual. Second, carbon is two and hydrogen is two, two two is four. What we get? Carbon is two and hydrogen is four. ಅಂದ್ರೆ ಕಾರ್ಬನಿನ ರಚನಾ ಸೂತ್ರ, ಸ್ಟ್ರಕ್ಚರಲ್ ಫಾರ್ಮುಲಾ ಬರಿತಾ ಹೋದ್ರೆ ಎರಡು ಕಾರ್ಬನ್ ನಾಲ್ಕು ಹೈಡ್ರೋಜನ್ ಬರ್ದಿದ್ದೀನಿ ಸರ್. ಇಲ್ಲಿ ಬ್ಯಾಲೆನ್ಸ್ ಆಗಿಲ್ಲ ಸರ್ ಅಂತಂದ್ರೆ one two three four, sorry one two three one two three. Sir balance ಆಗಿಲ್ಲ ಅಂದ್ರೆ ಸರ್ ಕಾರ್ಬನ್ ಕಾರ್ಬನ್ ಮಧ್ಯೆ ಇನ್ನೊಂದು ಬಾಂಡ್ ಏರ್ಪಡಿಸ್ಕೊಳ್ತಾವೆ, ಇದು ದ್ವಿಬಂಧ ಆಗ್ತದೆ. One two three four one two three four balance ಆಗಿದೆ ಸರ್. ಇಲ್ಲಿ ಇದೇ ರೀತಿ ಮಾಡ್ಬೋದಿತ್ತಲ್ಲ ಸರ್ ಅಂದ್ರೆ ಇನ್ನೊಂದು ಹೈಡ್ರೋಜನ್ ಇನ್ನೊಂದು ಬಾಂಡ್ ಹಾಕ್ಬೋದಿತ್ತಲ್ಲ. ನೆನ್ಪಿಟ್ಕೊಳ್ರಿ, ಹೈಡ್ರೋಜನ್ ಬ್ಯಾಲೆನ್ಸ್ is ಒಂದೇ. ಅಲ್ಲಿ ಹಂಗೆ ಮಾಡ್ಬೋದಿತ್ತಲ್ಲ ಸರ್, ಇಲ್ಲಿ ಹಿಂಗೆ ಮಾಡ್ಬೋದಿತ್ತಲ್ಲ ಸರ್ ಅಂದ್ರೆ ಹೈಡ್ರೋಜನ್ ಬ್ಯಾಲೆನ್ಸ್ ಒಂದೇ, ಹಾಗಾಗಿ ಇಲ್ಲಿ ಹಾಕಕ್ ಬರಲ್ಲ. ಸೊ ಇಲ್ಲಿ ಕಾರ್ಬನ್ ಬ್ಯಾಲೆನ್ಸ್ ಬ್ಯಾಲೆನ್ಸ್ ನಾಲ್ಕಿರೋ ಕಾರಣಕ್ಕೆ ಹಾಕ್ಬೋದು. ನೆನ್ಪಿಟ್ಕೊಳ್ರಿ, ಆಲ್ಕೇನ್ಸ್ ಅಲ್ಲಿ ಏಕಬಂಧ ಯಾವಾಗ್ಲೂ ಏಕಬಂಧ ಇರ್ತತೆ, ಆದ್ರೆ ಆಲ್ಕೀನ್ಸ್ ಅಲ್ಲಿ ಯಾವಾಗ್ಲೂ ದ್ವಿಬಂಧ ಇರ್ತತೆ. ಓಕೆ, ಸೊ ನಾನು ಈಗ ಮುಂದಕ್ಕೆ ಹೋಗ್ತಿದ್ದೀನಿ. ಇದು ಈಥೀನ್, ನೆನ್ಪಿಟ್ಕೊಳ್ರಿ, ಮೀಥೀನ್ ಇಲ್ಲ, ethene direct as usual. Propene, propene ನೋಡ್ತಿರ್ಬೋದು, ಸಿ ತ್ರೀ ಹೆಚ್ ಸಿಕ್ಸ್. ನಾನು ಡೈರೆಕ್ಟ್ ಮಾಡ್ತಿದ್ದೀನಿ, ಮೂರ್ ಕಾರ್ಬನ್ ಕೊಟ್ಟಿದ್ದೀನಿ, ಮೂರು ಕಾರ್ಬನ್ ಕೊಟ್ಟು H two three two six as usual C three H six. C ನೋಡ್ತಿರ್ಬೋದು, ಒನ್ ಟೂ ತ್ರೀ ಮೂರ್ ಕಾರ್ಬನ್ ಇದೆ, one two three four five six, ಆರು ಹೈಡ್ರೋಜನ್ ಇದೆ ಸರ್. ಅಲ್ಲಿ ಬ್ಯಾಲೆನ್ಸ್ ಆಗಿಲ್ಲ ಅಂತಂದ್ರೆ ಈಗ ನೋಡ್ರಿ, one two three four one two three four, yes one two three four balance ಆಗಿದೆ. ನಾನಿಲ್ಲಿ ಈಥೀನ್ ಇಲ್ಲ ಅಂತಕ್ಕಂಥ ತೋರಿಸಿ ಈಥೀನ್ ತೋರಿಸಿದ್ದೀನಿ, ಮೀಥೀನ್ ಇಲ್ಲ ಅಂತಕ್ಕಂಥ ತೋರಿಸಿದ್ದೀನಿ, ಈಥೀನ್ ತೋರಿಸಿದ್ದೀನಿ, ಪ್ರೋಪೀನ್ ತೋರಿಸಿದ್ದೀನಿ. ನೀವು ಇದೇ ತರ ಕಂಟಿನ್ಯೂ ಮಾಡ್ರಿ. ಪ್ರೋಪೀನ್ ಆದ್ಮೇಲೆ ಬ್ಯೂಟೀನು, ಪೆಂಟೀನು, ಹೆಕ್ಸೀನು, ಹೆಪ್ಟೀನು, ಆಕ್ಟೀನು, ನಾನು ನಿಮ್ ಬಗ್ಗೆ ಕಂಟಿನ್ಯೂ ಮಾಡ್ರಿ ಅಂತ ಹೇಳ್ತೀನಿ. ಸಿ ತ್ರೀ ಹೆಚ್ ಸಿಕ್ಸ್ ಇದ್ರದ್ದು ಉಪಯೋಗ ಅನೇಕ ಕೆ ಎಸ್ ಪಿ ಸಿಗಳಲ್ಲಿ ಕೇಳಿದ್ದಾರೆ. ಯಾವ್ದ್ರ ಉಪಯೋಗ ಅಂದ್ರೆ ಈಥೀನ್ ಉಪಯೋಗ. ಈಥೀನ್ ಅಂತಂದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಹೇಳ್ಬೋದು, ಇಥಿಲಿನ್, ಇಥಿಲಿನ್ ಕೇಳಿರ್ಬೋದು. ಅಂದ್ರೆ ಕಾಯಿಯನ್ನ ಹಣ್ಣಾಗಿಸ್ಲಿಕ್ಕೆ ಅಥವಾ ಹಣ್ಣನ್ನ ಮಾಗಿಸ್ಲಿಕ್ಕೆ ನೋಡಿರ್ಬೋದು. ನೀವು ಇನ್ನೂ ಸ್ವಲ್ಪ ಹೇಳ್ಬೋದು, ಸಸ್ಯಗಳಲ್ಲಿ ಕೆಲವೊಂದು ಹಾರ್ಮೋನ್ ಕಂಡು ಬರ್ತದೆ. ನಮ್ಮ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಲ್ಲಿ ಸಸ್ಯಗಳ ಹಾರ್ಮೋನ್ ಬಗ್ಗೆ ನೋಡಿರ್ತೀರಿ, ಅಲ್ಲಿ ಇನ್ಸುಲಿನ್ ಅಂತ ನೋಡಿರ್ತೀರಿ. ಇನ್ಸುಲಿನ್, ಇಥಿಲಿನ್ ಅಂದ್ರೆ ಹಣ್ಣನ್ನ ಮಾಗಿಸ್ಲಿಕ್ಕೆ ಯಾವ ಬಳಸ್ತಾರೆ ಅಂದ್ರೆ ಇಥಿಲಿನ್. ಅದು ಯಾರಿಂದ ಮಾಡಿರ್ತಂದ್ರೆ ಈಥಿನಿಂದ ಮಾಡಿರ್ತದೆ. ಯಾವ್ದನ್ನ ಮಾಡಲ್ಪಟ್ಟಿರ್ತತೆ? ಈಥಿನಿಂದ ಮಾಡಲ್ಪಟ್ಟಿರ್ತತೆ. ಅನೇಕ K C K S P C P S I ಪೇಪರ್ಗಳು ಏನ್ ಕೇಳಿದಂದ್ರೆ ಈಥಿನ ಉಪಯೋಗಗಳೇನಂತ ಕೇಳಿದ. ಹಣ್ಣನ್ನ ಮಾಗಿಸ್ಲಿಕ್ಕೆ, ಕಾಯಿಯನ್ನ ಹಣ್ಣು ಮಾಡ್ಲಿಕ್ಕೆ ಅಂತ ಬಹಳ ಸರ್ತಿ ಹೇಳ್ತಿರ್ತಾರೆ. ಆದ್ರೆ ಹಣ್ಣನ್ನ ಮಾಗಿಸ್ಲಿಕ್ಕೆ, ರ್ಯಾಪ್ಡ್ ಮಾಡ್ಲಿಕ್ಕೆ, ರ್ಯಾಪ್ಡ್ ಅಂದ್ರೆ ಅನ್ರ್ಯಾಪ್ಡ್, ರ್ಯಾಪ್ಡ್ ಅಂತ ಕೇಳಿದ್ರೆ ಇಂಗ್ಲಿಷ್ ಅಲ್ಲಿ. ರ್ಯಾಪ್ಡ್ ಅಂದ್ರೆ ಅಂದ್ರೆ ಆಲ್ರೆಡಿ ಹಣ್ಣು ಇರ್ತದೆ, ಅದನ್ನ ಮಾಗಿಸ್ಲಿಕ್ಕೆ ನಾವ್ ಯಾಕೆ ಬಳಸ್ತೀವಿ? ಈಥೀನ್ ಅನ್ನ ಬಳಸ್ತೀವಿ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ. ಯಾವ್ದ್ರ ಬಗ್ಗೆ ಅಪ್ಪ ಅಂತಂದ್ರೆ ಆಲ್ಕೈನ್ಸ್ ಬಗ್ಗೆ.
ಮತ್ತೆ ಹೇಳೋದ್ ಮರ್ತಿದ್ದೆ, ಇಲ್ಲಿ ಸರ್ ಇಲ್ಲಿ ಬರೀ ಮೂರೇ ಬರ್ದಿರಿ ಸರ್, ಈಥಿನ್ ಬರ್ದಿರಿ ಪ್ರೋಪಿನ್ ಬರ್ದಿರಿ ಅಂದ್ರೆ ನೀವು ಹಿಂಗೆ ಕಂಟಿನ್ಯೂ ಮಾಡ್ರಿ ಆಸ್ ಯೂಶುವಲ್. ಒಂತ ಮಾತ್ರ ಡಬಲ್ ಬಾಂಡ್ ಬರ್ತತೆ, ಉಳ್ತಗಲ್ ಹಿಂಗೆ ಸಿಂಗಲ್ ಬಾಂಡೇ ಕಂಟಿನ್ಯೂ ಆಗ್ತತೆ. C three H six propene, C four H eight butene, C five H ten pentene, C six H twelve hexene, C seven fourteen heptene, ಅದೇ ತರ ಆಕ್ಟೀನು ನಾನೀನು ಡಕೀನು ಬರ್ತತೆ. ಬರೀರಿ ಅಂತ ಹೇಳ್ತಿದ್ದೀನಿ. ನಾನು ಮುಂದಕ್ಕೆ ಹೋಗ್ತೀನಿ ಆಲ್ಕೈನ್ಸ್ ಬಗ್ಗೆ. ಸಿ ನಾನು ಮುಂದಕ್ಕೆ ಹೋಗ್ತಿದ್ದೀನಿ ಆಲ್ಕೈನ್ಸ್. ಆಲ್ಕೈನ್ಸ್ ನೋಡಿದೆ, ಆಲ್ಕೇನ್ಸ್ ನೋಡಿದೆ, ಈಗ ಹೋಗ್ತಿದ್ದೀನಿ ಆಲ್ಕೈನ್ಸ್. ಇಲ್ಲಿ ಅಬ್ಸರ್ವ್ ಮಾಡ್ತಿರೋದ್ರಲ್ಲಿ ಎ ಎನ್ ಇ ಎಸ್ ಇತ್ತು, ಮತ್ತೆ ಇ ಎನ್ ಇ ಎಸ್ ಇತ್ತು, ಇಲ್ಲಿ ವೈ ಎನ್ ಇ ಎಸ್ ಐತೆ. C C N H two N minus two ಸಾಮಾನ್ಯ ಸೂತ್ರ C N H two N minus two. ಇಲ್ಲಿ ನೋಡ್ತಿರ್ಬೋದು ಎರಡು ಕಾರ್ಬನ್ ಆಸ್ ಯೂಶುವಲ್. ಸರ್ ಒಂದ್ ಯಾಕೆ ಬರ್ದಿಲ್ಲ ಸರ್, ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಅಂದ್ರೆ ಒಂದೇ ಒಂದು ಸರಳ ಹೈಡ್ರೋಕಾರ್ಬನ್ ಇರ್ತಕ್ಕಂಥದ್ದು ಮೀಥೇನ್, ಈಥೀನ್ ಇಲ್ಲ, ಈಥೈನ್ ಇಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಬರ್ದಿದ್ದೀನಿ. C two H two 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 four minus two what we get C two H two. ನಾನು ರಚನಾ ಸೂತ್ರ ಸ್ಟ್ರಕ್ಚರ್ ಫಾರ್ಮುಲಾ ಡೈರೆಕ್ಟ್ ಬರ್ದಿದ್ದೀನಿ. ಬ್ಯಾಲೆನ್ಸ್ ಆಗಿದೆ ಸರ್, ಅಂದ್ರೆ ಬ್ಯಾಲೆನ್ಸ್ ಆಗಿಲ್ಲ ಚೆಕ್ ಮಾಡಬೇಕು. One two again one two. Sir balance ಆಗಿಲ್ಲಲ್ಲ sir, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಿ ಸರ್ ಅಂತಂದ್ರೆ no doubt here it is one and here. ಅರ್ಥ ಆಗ್ತಿದೆ ಅನ್ಕೊಂತಿದ್ದೀನಿ. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಅಂದ್ರೆ ಅರ್ಥ ಮಾಡ್ಕೋಬೇಕು. ಆಲ್ಕೇನ್ಸ್ ಅಲ್ಲಿ ಏಕ ಬಂದಿತ್ತು ಅಂದ್ರೆ ಸಿಗ್ಮಾ ಬಾಂಡ್ ಇತ್ತು, ಆಲ್ಕೀನ್ಸ್ ಅಲ್ಲಿ ಡಬಲ್ ಬಾಂಡ್ ಇತ್ತು, ಈಗ ಆಲ್ಕೈನ್ಸ್ ಟ್ರಿಪಲ್ ಬಾಂಡ್ ಇದೆ. ನೋ ಡೌಟ್ ಎಲ್ಲಿ ಡಬಲ್ ಟ್ರಿಪಲ್ ಬಾಂಡ್ ಇರ್ತದೆ ಅವೆಲ್ಲ ಅನ್ಸ್ಯಾಚುರೇಟೆಡ್, ಅಪರ್ಯಾಪ್ತ. ಎಲ್ಲಿ ಸಿಂಗಲ್ ಇರ್ತದೆ ಅಲ್ಲಿ ಅದು ಪರ್ಯಾಪ್ತ. ನಾನು ಮುಂದಿನ ಸ್ಲೈಡ್ಸ್ ಅಲ್ಲಿ ಹೇಳ್ತಾ ಹೋಗ್ತೀನಿ, ಈಗ ನೋಡ್ಕೊಂತ ಹೋಗ್ತಿರ್ಬೋದು. ಇದು ಈಥೈನ್. ಈ ಮುಂದೆ ಹೋಗ್ತೀನಿ ನಾನು ಪ್ರೊಪೈನ್ಗೆ. ಆಸ್ ಯೂಶುವಲ್ ನಾನು ಆಲ್ರೆಡಿ ಸರ್ ಸಾಮಾನ್ಯ ಸೂತ್ರ ಗೊತ್ತಿದೆ. ನಾನಲ್ಲಿ ಮೂರು ನಂಬರ್ನ ಅಂದ್ರೆ ಎನ್ ಜಾಗದಲ್ಲಿ ಮೂರು ಕೊಡ್ತೀನಿ. C three H two two into three what we get six, six minus two what we get C three H four. Two three two three six, six minus two, so that means four. See here one two three, three carbons and four hydrogen, one two three four. So it not balance, yes, it not balance here. One two again three, one two three four, one two three four, one two three four. It's balance. Its name is propyne, ethyne, propyne, ethyne, propyne. ಅಲ್ಲಿ ನೋಡ್ತಿರ್ಬೋದು ಈಥೀನ್, ಪ್ರೋಪೀನ್, ಅಲ್ಲಿ ಈಥೇನ್, ಪ್ರೋಪೇನ್, ಏನ್, ಈನ್, ಐನ್. ನಾನು ಮುಂದಕ್ಕೆ ಹೋಗ್ತಿದ್ದೀನಿ. As usual four, that means but, C four H six direct ಮಾಡಿದ್ದೀನಿ ನಾನು. ಟೂ ಟೂ ಜ ಫೋರ್, ಫೋರ್ ಸರಿ, two four ಜ eight, eight minus two six. So C four H six. C one two three four, ನಾಲ್ಕು ಕಾರ್ಬನ್, ಹೈಡ್ರೋಜನ್ ಆರು, ಆರು ಹೈಡ್ರೋಜನ್ ಫಿಲ್ ಮಾಡಿದ್ರೆ one two three four five six, but it not balance. So it is here one again two, one two three four, one two three four, one two three four, one two three four. It's balance. It means Butyne. Butyne, C four H six is butyne, C five H ten is pentyne, C six H H twelve is pentyne. As usual, it's move again. ಇದೇ ತರ ಮೂವ್ ಆಗ್ತಾ ಹೋಗುತ್ತೆ. ಸೊ ನಾನಿಲ್ಲಿ ಈಥೈನ್ ಬರ್ದಿದ್ದೀನಿ, ಪ್ರೋಪೈನ್ ಬರ್ದಿದ್ದೀನಿ, ಬ್ಯೂಟೈನ್ ಬರ್ದಿದ್ದೀನಿ. ನೀವು ಇದೇ ಸಾಮಾನ್ಯ ಸೂತ್ರ ಇಟ್ಕೊಂಡು ಪೆಂಟೈನು, ಹೆಕ್ಸೈನು, ಹೆಪ್ಟೈನು, ಆಕ್ಟೈನು, ನಾನೈನು, ಡಕೇನ್ ಬರೀರಿ ಅಂತ ಹೇಳ್ತಿದ್ದೀನಿ. ಮತ್ತೊಂದು ಸರ್ತಿ ಹೇಳ್ತಿದ್ದೀನಿ, ಕಾರ್ಬನ್ನಿನ ಸಾಮಾನ್ಯ ಅಣುಸೂತ್ರ ಅಂತಂದ್ರೆ, ಕ್ಷಮಿಸ್ರಿ, ಕಾರ್ಬನ್ನಿನ.